ನಮಸ್ತೆ ಸ್ನೇಹಿತರೆ, ನಾವು ಇವತ್ತು 2014ರಲ್ಲಿ TETಗೆ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡುವ. ಪತ್ರಿಕೆ 2, ಕನ್ನಡ ಮಾಧ್ಯಮ ಕನ್ನಡ ಪತ್ರಿಕೆಯನ್ನು ನೋಡುವ. ಪ್ರಥಮ ಭಾಷೆ ಕನ್ನಡದಲ್ಲಿ ಮೊದಲಿಗೆ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ನೀವು ಜನಪ್ರಿಯರಾಗಬೇಕೆಂದಿರುವಿರಾ? ದಾರಿ ಕಾಣದಾಗಿದೆಯೇ? ಉಪಾಯ ಇಲ್ಲಿದೆ. ಜನರ ವೈಶಿಷ್ಟ್ಯ, ಸಾಮರ್ಥ್ಯ, ದಕ್ಷತೆಗಳನ್ನು ಗಮನಿಸಿ, ಗುರುತಿಸಿ ಹೃತ್ಪೂರ್ವಕವಾಗಿ ಆನಂದಿಸಬಲ್ಲಿರಾ? ಅವರನ್ನು ಪ್ರೋತ್ಸಾಹಿಸಬಲ್ಲಿರಾ? ತಾಳ್ಮೆಯಿಂದ ಅವರ ಹಿತಚಿಂತನೆ ಮಾಡಬಲ್ಲಿರಾ? ಅವರಿಗಾಗಿ ದೇವರಲ್ಲಿ ಪ್ರಾರ್ಥಿಸಬಲ್ಲಿರಾ? ಎಂದರೆ ನಿಸ್ವಾರ್ಥ ಪ್ರೀತಿಯನ್ನು ನೀಡಬಲ್ಲಿರಾ? ಹೌದು ಎಂದಾದಲ್ಲಿ ನೀವು ಜನರಿಂದ ಅಪಾರ ಪ್ರೀತಿಯನ್ನು ಗಳಿಸಬಲ್ಲಿರಿ. ನೀವು ಸುಲಭವಾಗಿ ಒಳ್ಳೆಯ ಚಿಂತನಶೀಲ ವ್ಯಕ್ತಿಗಳು, ಸಂಶೋಧಕರು ಆಗಬೇಕೆಂದಿರುವಿರಾ? ನೀವು ಆರಿಸಿಕೊಂಡ ಅಧ್ಯಯನದ ವಿಷಯವನ್ನು ಮನಸಾರೆ ಪ್ರೀತಿಸಿ. ಆಗ ಎಂತೆಂಥ ಅದ್ಭುತ ಯೋಚನೆಗಳು ಓಡೋಡಿ ಬರುತ್ತವೆ ಎಂದು ನೋಡಿ. ನೀವು ಆರೋಗ್ಯವಂತರು, ಬಲಶಾಲಿಗಳು ಆಗಬೇಕೆಂದಿರುವಿರಾ? ಶುಭೇಚ್ಛೆ ಹಾಗೂ ಪ್ರೀತಿಯ ತರಂಗಗಳನ್ನು ನಿಮ್ಮ ಸುತ್ತಮುತ್ತಲಿನ ಜನ ಮಾತ್ರವಲ್ಲ, ಪಶು, ಪಕ್ಷಿ, ಕ್ರಿಮಿಕೀಟ, ತರು, ವೃಕ್ಷ, ಫಲ, ಪುಷ್ಪಗಳೆಡೆಗೆ, ಎಂದರೆ ನಿಸರ್ಗದೆಡೆಗೆ ಹರಿಸಿ. ಆಗ ಅದರ ಪರಿಣಾಮ ನಿಮ್ಮ ಅಂತರ್ಮನಸ್ಸಿನ ಮೇಲಾಗಿ ರಕ್ತದ ಕಣಗಳ ಮೇಲೂ ಸತ್ಪರಿಣಾಮ ಉಂಟಾಗುವುದು. ದ್ವೇಷವನ್ನು ಬೆಳೆಸಿ ಬಿತ್ತರಿಸಿದಿರಾದರೆ ಶರೀರ ಮತ್ತು ಮನಸ್ಸು ವಿಷಯುಕ್ತವಾಗುತ್ತದೆ. ಹೌದು, ಪ್ರೀತಿ ಮಾತ್ರ ಅತ್ಯಂತ ಹಿತಕರ ಹಾಗೂ ಆರೋಗ್ಯವರ್ಧಕ ರಾಸಾಯನಿಕ ಪರಿಣಾಮಗಳನ್ನು ರಕ್ತದಲ್ಲಿ ಉಂಟು ಮಾಡುತ್ತದೆ. ಅಂದ ಮೇಲೆ ನೀವು ಅನುಸರಿಸಬೇಕಾದ ಆದರ್ಶ ಪಥ ಯಾವುದಂದರೆ ಬೇರೆ ಹೇಳಬೇಕೆ ಎನ್ನುವಂಥ ಗದ್ಯವನ್ನು ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನು ನೋಡುವ. ಜನರಿಂದ ಅಪಾರವಾದ ಪ್ರೀತಿಯನ್ನು ಗಳಿಸಿ ಜನಪ್ರಿಯರಾಗಲು ಮಾಡಬೇಕಾದ ಪ್ರಮುಖ ಕಾರ್ಯ ಏನು? ಜನರಿಗೆ ನಿಸ್ವಾರ್ಥ ಪ್ರೀತಿಯನ್ನು ನೀಡುವಂಥದ್ದು. ಒಬ್ಬ ಸಂಶೋಧಕನಾಗಬೇಕೆಂಬ ವ್ಯಕ್ತಿಗೆ ಅದ್ಭುತವಾದ ಯೋಚನೆಗಳು ಅವಶ್ಯಕ. ಇಂತಹ ಯೋಚನೆಗಳೊಂದಿಗೆ ಆತನು ಉತ್ತಮ ಸಂಶೋಧಕನಾಗಲು ಮೊದಲು ಹೀಗೆ ಮಾಡಬೇಕು. ಅಧ್ಯಯನದ ವಿಷಯವನ್ನು ಬಲವಾಗಿ ಇಷ್ಟಪಡಬೇಕು. ಜಗತ್ತು ಬಲಶಾಲಿಗಳನ್ನು ಗೌರವಿಸುತ್ತದೆ, ಆರಾಧಿಸುತ್ತದೆ. ಅಂತಹ ಗೌರವಕ್ಕೆ ಪಾತ್ರರಾಗಲು ಮೂಲವಾಗಿ ಮಾಡಬೇಕಾದುದು ನಿಸರ್ಗದೆಡೆಗೆ ಒಳ್ಳೆಯ ಹಂಬಲ ಮತ್ತು ಪ್ರೀತಿಯನ್ನು ಪಸರಿಸಬೇಕು. ಅತ್ಯಂತ ಘೋರ ಪರಿಣಾಮವನ್ನುಂಟು ಮಾಡಬಲ್ಲ ದ್ವೇಷವು ಮನುಷ್ಯನಲ್ಲಿ ಬೆಳೆದು ಚಿಗುರಿದಾಗ ಹೀಗಾಗುತ್ತದೆ. ಶರೀರ ಮತ್ತು ಮನಸ್ಸು ವಿಷಯುಕ್ತವಾಗುತ್ತದೆ. ಶರೀರ ಮತ್ತು ಮನಸ್ಸು ನಂಜುಗೊಳ್ಳುತ್ತದೆ, ವಿಷಯುಕ್ತವಾಗುತ್ತದೆ. ಮಾನವ ಜನ್ಮ ಬಹುದೊಡ್ಡದು ಎಂಬ ದಾಸರವಾಣಿಯಂತೆ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಲು ಅನುಸರಿಸಬೇಕಾದ ಮಾರ್ಗ ಸರ್ವಹಿತವಾದ ನಿಸ್ವಾರ್ಥ ಪ್ರೀತಿಯುಳ್ಳವರಾಗಿರಬೇಕು. ತಾನು ಆದರ್ಶವಾಗಿ ಬಾಳಬೇಕೆಂಬ ಹಂಬಲ ಹೊಂದಿರುವ ಪ್ರತಿಯೊಬ್ಬ ಮನುಷ್ಯನು ಅನುಸರಿಸಬೇಕಾದ ಆದರ್ಶ ಪಥ ಪ್ರೀತಿಯ ಪಥ.
ದ್ವಿರುಕ್ತಿ, ಜೋಡು ನುಡಿ, ಕ್ರಿಯಾಪದಗಳು ಅನುಕ್ರಮವಾಗಿ ಬರುವಂಥದ್ದು. ದ್ವಿರುಕ್ತಿ ಅಂದರೆ ಎರಡು ಸಲ ಉಚ್ಚಾರ ಮಾಡುವಂಥದ್ದು, ಒಂದೇ ಅರ್ಥವನ್ನು ಕೊಡಬೇಕು. ಇದರಲ್ಲಿ ಕ್ರಿಮಿಕೀಟ ಒಂದೇ ಅರ್ಥ ಇಲ್ಲ, ತರು ವೃಕ್ಷ ಇಲ್ಲ, ಎಂತೆಂಥ, ಎಂತ ಎಂತ ಎಂತೆಂಥ, ಓಡೋಡಿ, ಓಡಿ ಓಡಿ ಓಡೋಡಿ ಬರ್ತದೆ. ಜೋಡು ನುಡಿ ಎನ್ನುವಂಥದ್ದು ಒಂದಕ್ಕೊಂದು ಪೂರಕವಾಗಿರುವಂಥದ್ದು. ಫಲ ಪುಷ್ಪ. ಆಮೇಲೆ ಕ್ರಿಯೆ ಮಾಡಬಲ್ಲಿರಿ, ಇದು ಸರಿಯಾದ ಉತ್ತರ. ನೀವು ಜನರಿಂದ ಅಪಾರ ಪ್ರೀತಿಯನ್ನು ಗಳಿಸಬಲ್ಲಿರಿ, ಇದು ಹೇಳಿಕೆಯಲ್ಲಿರುವಂತಹ ಕ್ರಿಯಾಪದವು ಯಾವ ರೂಪದಲ್ಲಿದೆ? ಗಳಿಸಬಲ್ಲಿರಿ ಎನ್ನುವಂಥದ್ದು ನಿಷೇಧ ಅಲ್ಲ, ನಿರ್ದೇಶನ ಮಾಡುವಂಥದ್ದು ಅಲ್ಲ, ಸಂಭವನಾರ್ಥಕವೂ ಅಲ್ಲ, ಅದು ವಿಧ್ಯರ್ಥಕ ರೂಪ, ಗಳಿಸಬಲ್ಲಿರಿ ಎನ್ನುವಂಥದ್ದು. ಇನ್ನು ಪದ್ಯವನ್ನು ಕೊಟ್ಟಿದ್ದಾರೆ, ಆ ಪದ್ಯವನ್ನು ನೋಡಿ ನಂತರ ಅದಕ್ಕೂ ಕೂಡ ನೀವು ಉತ್ತರವನ್ನು ಹುಡುಕ್ತಾ ಹೋಗಬೇಕು. ಇದು ನಾವು ಅದರಲ್ಲಿ ಪ್ರಶ್ನೆಯ ಜೊತೆಗೆ ಉತ್ತರಗಳಿರೋದ್ರಿಂದ ನಾವು ಮುಂದಿನ ಬೋಧನಾಶಾಸ್ತ್ರಕ್ಕೆ ಹೋಗುವ. ಇದರಲ್ಲಿ ನಿಮಗೆ 15ರ ತನಕ ಪದ್ಯದ ಪ್ರಶ್ನೆಗಳಿರುವಂಥದ್ದು, ನಂತರ ಬರುವಂಥದ್ದು ಬೋಧನಾಶಾಸ್ತ್ರ, ಅದನ್ನು ನೋಡುವ. 16ನೇ ಪ್ರಶ್ನೆ, ಭಾಷಾ ಕಲಿಕೆಯ ಅನುಕ್ರಮಣಿಕೆ ತತ್ವದನ್ವಯ ಸರಿಯಾದ ಕಲಿಕೆಯ ರೀತಿ ಯಾವುದು? ಮಾತನಾಡಿದ ನಂತರ, ಮಾತುಗಾರಿಕೆಯ ಕೌಶಲ್ಯದ ನಂತರ ಓದುವ ಕೌಶಲ್ಯ ಕಲಿಯುವಂಥದ್ದೇ ಅದು ಅನುಕ್ರಮಣಿಕೆ ಬರುವಂಥದ್ದು. ಅಲ್ಲಿ ನೀವು ನೋಡುವುದಾದರೆ ಭಾಷಾ ಕಲಿಕೆ, ಭಾಷಾ ಕೌಶಲ್ಯಗಳು ಯಾವುದರ ಬರ್ತದೆ ನೋಡಿ. ಮೊದಲು ಆಲಿಸುವಿಕೆ, ನಂತರ ಮಾತನಾಡುವಿಕೆ, ನಂತರ ಬರವಣಿಗೆ, ನಂತರ ಓದುವಂಥದ್ದು ಅಂತ ಬರುವಂಥದ್ದು. ಓದುವಂಥದ್ದು ನಂತರ ಬರವಣಿಗೆ ಅಂತ ಬರುವಂಥದ್ದು. ಮಾತನಾಡಿದ ನಂತರ ಓದುವಂಥದ್ದು, ನಂತರ ಬರವಣಿಗೆ ಅಂತ ಬರುವಂಥದ್ದು. ಅದರಿಂದ ಮಾತನಾಡಿದ ನಂತರ ಓದುವಂಥದ್ದು. 17ನೆಯ ಪ್ರಶ್ನೆ, ಭಾಷಾ ಕಲಿಕೆಯ ಆರಂಭ ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷಾ ಬೋಧನೆಯ ಈ ತತ್ವಗಳಿಂದ ಯಾವುದು ಮಾಡಬೇಕು ಅವರು? ಮಕ್ಕಳು ಆರಂಭದಲ್ಲಿ ಅನುಕರಣೆಯನ್ನು ಮಾಡಿ ಅದನ್ನು ಅಭ್ಯಾಸವನ್ನು ಮಾಡಬೇಕು. ಈಗ ಆ ಅಂತ ಹೇಳಿಕೊಡುವಾಗ ನಾವು ಮಾಡುವುದನ್ನು ಅವರು ಅನುಕರಣೆ ಮಾಡಬೇಕು, ನಂತರ ಅದನ್ನೇ ಪುನಃ ಪುನಃ ಅಭ್ಯಾಸ ಮಾಡಬೇಕು. ಆದ್ದರಿಂದ ಭಾಷಾ ಕಲಿಕೆ ಆರಂಭದಲ್ಲಿ ಹೇಗಿರಬೇಕು? ಅನುಕರಣೆ ಮತ್ತು ಅಭ್ಯಾಸ ತತ್ವ ಇರಬೇಕು. 18ನೆಯ ಪ್ರಶ್ನೆ, ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆಯ ನಂತರ ಈ ಪ್ರಕ್ರಿಯೆಗೆ ಸಂಬಂಧಿಸಿದ ಸಾಮಾನ್ಯ ಅಂಶಗಳಿಗೆ ಆತ ಸಮರ್ಪಕವಾಗಿ ಪ್ರತಿಕ್ರಿಯಿಸುತ್ತಿಲ್ಲ ಎಂದರೆ ಅದನ್ನು ಪ್ರಮುಖವಾದ ಕಾರಣ. ಅವನು ಪ್ರತಿಕ್ರಿಯಿಸಲಿಲ್ಲ ಅಂತ ಹೇಳಿದರೆ ಅವನು ಸರಿಯಾಗಿ ಕೇಳಲಿಲ್ಲ ಅಂತ ಅರ್ಥ. ಅಂದರೆ ಆತ ವಿಷಯವನ್ನು ಸರಿಯಾಗಿ ಆಲಿಸಲಿಲ್ಲ. ಉತ್ತರ ಆಲಿಸಲಿಲ್ಲ ಎನ್ನುವಂಥದ್ದಾಗ್ತದೆ. ಈ ಹೇಳಿಕೆಯಲ್ಲಿ ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ. ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು, ಇದು ಸರಿಯಾಗಿದೆ. ಮಾತಿನ ಧಾಟಿಯಲ್ಲಿ ಏರಿಳಿತದೊಂದಿಗೆ ಮಾತನಾಡುವುದು, ಅದು ಸರಿಯಾಗಿದೆ. ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು ಬೇಡ. ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡಿದರೆ ಸಾಕು. ಸೊ ಎ, ಬಿ, ಡಿ ಸರಿಯಾದ ಉತ್ತರ. ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಪ್ರಮುಖ ಲಕ್ಷಣ ಇದಾಗಿದೆ. ಒಂದು ಕ್ರಿಯಾತ್ಮಕ ಇರಬೇಕು ಅಂತ ಹೇಳಿದರೆ ಅಲ್ಲಿ ಒಂದು ಪ್ರಯೋಗ ಇರಬೇಕು. ಆದ್ದರಿಂದ ಭಾಷೆಯ ಜೊತೆಯಲ್ಲಿ ಪ್ರಯೋಗದ ಮೂಲಕ ವ್ಯಾಕರಣ ಕಲಿಕೆ ಎನ್ನುವಂಥದ್ದೇ ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯಾಗಿರ್ತದೆ.
21ನೆಯ ಪ್ರಶ್ನೆ, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಬೇಕಾದಂಥ ಅಪೇಕ್ಷಿತ ಧೋರಣೆ ಇರಬೇಕಾದದ್ದು ಆತನು ಬಹುಭಾಷಾ ತರಗತಿಯ ಭಾಷಾ ಕಲಿಕಾ ಸಂಪನ್ಮೂಲ ಎಂದು ಭಾವಿಸುವುದು. ಬಹುಭಾಷಾ ವಿದ್ಯಾರ್ಥಿಗಳು ಭಾಷಾ ಬೋಧನೆಗೆ ಒಂದು ತೊಡಕು, ಅದು ಅಲ್ಲ. ಬಹುಭಾಷಾ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬೋಧನೆ ಮಾಡುವುದು ಅದು ಅಲ್ಲ. ವಿವಿಧ ಭಾಷೆಗಳಿಗೆ ಪ್ರತ್ಯೇಕ ಬೋಧನಾ ವ್ಯವಸ್ಥೆ ಮಾಡುವುದು ಅದು ಅಲ್ಲ. ಬಹುಭಾಷಾ ತರಗತಿಯ ಭಾಷಾ ಕಲಿಕೆ ಸಂಪನ್ಮೂಲ, ಅದು ಒಂದು ಭಾಷಾ ಕಲಿಕೆ ಸಂಪನ್ಮೂಲ ಎನ್ನುವಂತೆ ಭಾವಿಸಬೇಕು. 22ನೇ ಪ್ರಶ್ನೆ, ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಘಟಕಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಉತ್ತಮ, ವೈವಿಧ್ಯ ಚಟುವಟಿಕೆಯ ಮೂಲಕ. ಭಾಷೆಯ ಮೇಲಿನ ಪ್ರಭುತ್ವ ಸಾಧನೆ ಎಂದರೆ ಪ್ರಮುಖವಾಗಿ ಅವುಗಳನ್ನು ಹೊಂದುವುದು ಭಾಷಾ ಬಳಕೆಯ ವಿವಿಧ ಕೌಶಲಗಳು, ಭಾಷಾ ಕಲಿಕೆಯ ಬಳಕೆಯ ವಿವಿಧ ಕೌಶಲಗಳು. 24ನೆಯ ಪ್ರಶ್ನೆ, ಭಾಷಾ ಕಲಿಕೆಯಲ್ಲಿ ನೈಪುಣ್ಯತೆ ಸಾಧಿಸಲು ಈ ರೀತಿಯ ಕಲಿಕೆಯು ಸ್ಪಷ್ಟತೆ ಮತ್ತು ಪರಿಪೂರ್ಣತೆಯನ್ನು ಒದಗಿಸಬಲ್ಲದು. ಸ್ವಯಂ ಕಲಿಕೆ ಎನ್ನುವಂಥದ್ದು ಹೆಚ್ಚು ಅದು ಸ್ಪಷ್ಟವಾಗಿ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಆಶಯದಲ್ಲಿ ಮೌಲ್ಯಮಾಪನವು ಹೀಗಿರಬೇಕೆಂದು ಅಂಶ. ಬೋಧನಾ ವಿಧಾನದಲ್ಲಿ ಅಲ್ಲ, ಅರ್ಹತಾ ಮಾಪನ ಅಲ್ಲ, ಪರೀಕ್ಷಾ ವಿಧಾನ ಅಲ್ಲ, ಕಲಿಕೆಯ ಸಾಧನ. ಕಲಿಕೆಯ ಸಾಧನಕ್ಕೆ ನಿರಂತರವಾದಂತಹ ಒಂದು ವ್ಯಾಪಕವಾದಂತಹ ಮೌಲ್ಯಮಾಪನ ಮಾಡಬೇಕು. 26ನೇ ಪ್ರಶ್ನೆ, ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಕಾರ್ಯದಲ್ಲಿ ಈ ಚಟುವಟಿಕೆಗಳು ಹೆಚ್ಚು ಪರಿಣಾಮಕಾರಿಯಾಗಿರ್ತದೆ. ಮಾತನಾಡುವ ಕೌಶಲ್ಯ ಅಂತ ಬಂದಾಗ ಅಲ್ಲಿ ಆಶುಭಾಷಣ, ಸಂದರ್ಶನ, ಚರ್ಚೆ, ಸಂಭಾಷಣೆ ಅವಶ್ಯಕವಾಗಿರುತ್ತದೆ. ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿಯ ನೆರವಾಗ್ತದೆ. ಸೂಕ್ತ ಅಭ್ಯಾಸದ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಲಿಕ್ಕೆ, ಭಾಷೆಯಲ್ಲಿರುವಂತಹ ದೋಷಗಳನ್ನು ಪರಿಹಾರ ಮಾಡಲಿಕ್ಕೆ ಭಾಷಾ ಪ್ರಯೋಗಾಲಯವು ತುಂಬಾ ಸಹಾಯಕವಾಗ್ತದೆ. ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯ ಪರಿಹಾರಾತ್ಮಕ ಚಟುವಟಿಕೆಗಳನ್ನು ನಡೆಸುವುದು ಹೆಚ್ಚು ಸೂಕ್ತ. ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಓದುವ ಪರಿಹಾರಾತ್ಮಕ ಕಾರ್ಯ, ಪರಿಹಾರವನ್ನು ಕೊಡುವಂಥದ್ದು ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಕೊಡುವಂಥದ್ದು. ಒಂದು ಘಟಕದ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲ್ಯಗಳ ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ಇವರಿಗೆ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ, ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಘಟಕ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲ್ಯಗಳ ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕು.
ಕಲಿಕೆ ಸ್ವಾಧೀನಗೊಳ್ಳಲು ಯಾವುದು ಮುಖ್ಯ? ಕಲಿಕೆಯನ್ನು ಸ್ವಾಧೀನಗೊಳಿಸಬೇಕು ಅಂತಾದರೆ ನಾವು ಅದನ್ನು ಗಳಿಸಬೇಕು ಮತ್ತು ಅದನ್ನು ಬಳಸಬೇಕು. ಅಂದರೆ ಭಾಷಾ ಕೌಶಲ್ಯಗಳ ಗಳಿಕೆ ಮತ್ತು ಬಳಕೆಯೇ ಕಲಿಕೆ ಸ್ವಾಧೀನಗೊಳ್ಳಲಿಕ್ಕೆ ತುಂಬಾ ಸಹಾಯವಾಗುವಂಥದ್ದು ಗಳಿಕೆ ಮತ್ತು ಬಳಕೆಯಾಗಿರ್ತದೆ. ಇವಿಷ್ಟು ನಾವು ಹಳೆಯ 2014ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ನೋಡಿಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವ. ಧನ್ಯವಾದಗಳು.